ಬೇಕು. ಕೂಲಿ ದಲಿತ ಕೂಲಿ ಕಾರ್ಮಿಕರು ಹಲ್ಲೆ ಮಾಡಿದ ನಾಲಾಯಕ ಸೂಳಿ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ರಕ್ಷಣೆ ಮಾಡಲು ವಿಫಲವಾದ ಬಿಜೆ ಬಿಜಾಪುರ ಬಿಜಾಪುರ ಜಿಲ್ಲಾ ಆಡಳಿತಕ್ಕೆ, ಕೂಲಿ ಕಾರ್ಮಿಕರ ರಕ್ಷಣೆ ಮಾಡಲು ವಿಫಲವಾದ ಬಿಜಾಪುರ ಆ, ರಕ್ಷಣೆ ಆ, ಜಿಲ್ಲಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಕಾನೂನುವಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಕಾನೂನುವಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ. ಮಾದಿಗರನ್ನು ಕೆಣಕಬೇಡಿ, ನೀವು ಟಿಣುಕಬೇಡಿ. ಮಾದಿಗರನ್ನು ಕೆಣಕಬೇಡಿ, ನೀವು ಟಿಣುಕಬೇಡಿ. ಬೇಕೇ ಬೇಕು. ಬಿಜಾಪುರ ಜಿಲ್ಲೆಯ ಗಾಂಧಿನಗರದಲ್ಲಿ ಪ್ರಕಾಶ್ ರಾಠೋಡ್ ವಿಧಾನ ಪರಿಷತ್ ಸದಸ್ಯವರ ಸಂಬಂಧಿಕರಾದಂಥ ಖೇಮು ರಾಠೋಡ್ ಮತ್ತು ಅವನ ಮಗನಾದ ರೋಹಿನ್ ಅವರು ಕೂಡಿಕೊಂಡು ಸುಮಾರು ಹದಿನೈದು ಜನ ಗುಂಡಗಳನ್ನು ಕರೆಸಿ ನಮ್ಮ ದಲಿತ ಕೂಲಿ ಕಾರ್ಮಿಕರ ಮತ್ತು ಮಾದಿಗ ಸ ಮಾದಿಗ ಸಮಾಜದ ಕೂಲಿ ಕಾರ್ಮಿಕರ ಮೇಲೆ ಒಂದು ಹಲ್ಲೆ ಮಾಡಿದ್ದು ಇಡೀ ಕರ್ನಾಟಕ ರಾಜ್ಯ ಮಾದಿಗ ಸಂಘಟನೆಗಳು ಖಂಡಿಸುತ್ತದೆ. ಕೂಲಿ ಕಾರ್ಮಿಕರು ಸುಮಾರು ಖೇಮ್ಲಿಂಗ್ ರಾಠೋಡ್ ಅವರ ಒಂದು ಇಟ್ಟಂಗಿ ಭಟ್ಟಿಯಲ್ಲಿ ಸುಮಾರು ಒಂದು ಎರಡು ತಿಂಗಳಿಂದ ದಿನನಿತ್ಯ ಆರುನೂರು ರೂಪಾಯಿ ಸಂಬಳದಂತೆ ದುಡಿಯುತ್ತಿದ್ದು, ಅವರ ಮೂವರು ಕಾರ್ಮಿಕರು ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಖೇಮ್ಲಿಂಗ್ ರಾಠೋಡ್ ಅವರು ತೊಂಬತ್ತು ಸಾವಿರ ರೂಪಾಯಿ ಒಂದು ಅಡ್ವಾನ್ಸ್ ಕೊಟ್ಟಿದ್ದಾರೆ. ಅದನ್ನು ಆ ಅಡ್ವಾನ್ಸ್ ಕೊಟ್ಟಿರ್ತಕ್ಕಂಥ ಎಲ್ಲ ಹಣವನ್ನು ಮುಟ್ಟಿಸಿ ನಾವು ಒಂದು ಸಂಕ್ರಮಣ ಹಬ್ಬದ ಹಬ್ಬದ ನಿಮಿತ್ತ ತಮ್ಮ ಗ್ರಾಮಕ್ಕೆ ತೆರಳಿದಾಗ ಅವರು ಸ್ವಲ್ಪ ತಡವಾಗಿ ಮರಳಿ ಬಂದಾಗ ಅವರನ್ನು ಕರೆಸಿ ಸುಮಾರು ಮೂರು ದಿನ ಕೋಣೆಯಲ್ಲಿ ಕೂಡಿ ಹಾಕಿ ಖಾರ ಪುಡಿ ಮತ್ತು ಬಡಿಗೆ ಮತ್ತು ಬಡಿಗೆ ಮತ್ತು ಪೈಪಿನಿಂದ ಸುಮಾರು ಮೂರು ದಿವಸ ಹೊಡೆಬಡಿ ಮಾಡಿ ಅವ್ರ ಮುಖಾಂತರ ಕೆಲಸ ತೆಗೆದುಕೊಂಡು ಬಹಳ ಚಿತ್ರ ವಿಷಯವನ್ನು ಮಾಡ್ತಕ್ಕಂಥ ವಿಷಯವನ್ನು ತಾವೇ ಒಂದು ಮೊಬೈಲ್ನಲ್ಲಿ ಒಂದು ಮೊಬೈಲದಲ್ಲಿ ಸೆರೆ ಹಿಡಿದು ಅದು ಒಂದು ವಿಡಿಯೋ ಮುಖಾಂತರ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ ನಂತರ ಇಡೀ ಸಮಾಜಕ್ಕಲ್ಲದೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತಾದ ನಂತರ ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರು ಅದನ್ನು ಒಂದು ತಗೊಂಡು ಹೋಗಿ ಪೊಲೀಸ್ ಮುಖಾಂತರ ತಿಳಿಸಿದ್ದಾಗ ಅವರನ್ನು ಈಗಾಗಲೇ ಬಂಧಿಸಿದಂತ ಗಮನಕ್ಕೆ ಬಂದಿದೆ. ಆದರೆ ಇದನ್ನೆಲ್ಲ ಕುಮ್ಮಕ್ಕು ನೀಡೋದು ವಿಧಾನ ಪರಿಷತ್ ಸದಸ್ಯರಾದಂಥ ಪ್ರಕಾಶ್ ರಾಠೋಡ್ ರಾಠೋಡ್ ಅಂತಕ್ಕಂಥದ್ದು ಎಲ್ಲ ರೀತಿಯಲ್ಲಿ ಮೇಲ್ನೋಟಕ್ಕೆ ಕಂಡು ಬರುತ್ತಿರುವ ಕಂಡು ಬರುತ್ತಿರುವುದರಿಂದ ನಾವು ಈಗಾಗಲೇ ಒಂದು ಈಗ ಜಿಲ್ಲಾಧಿಕಾರಿ ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹಮಂತ್ರಿಗೆ ಹೇಳ್ತಾ ಇದ್ದೀವಿ, ಇಡೀ ಬಿಜಾಪುರ ಜಿಲ್ಲೆಯಲ್ಲೆಲ್ಲ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಮನೆ ಡಿಸೆಂಬರ್ ಹದಿನೈದರಂದು ಇದೇ ಡಿಸೆಂಬರ್ ಹನ್ನೆರಡರಂದು ಒಂದು ರಕ್ತ ಸಂಶೋಧನೆ ಕಾರ್ಯ ಒಂದು ಇದರ ಬ್ಯಾಂಕಿನಲ್ಲಿ ಒಂದು ಮರಣಾಂತಿಕ ಹಲ್ಲೆ ಮಾಡಿದಲ್ಲದೆ ಮರಣ ತೆಗ್ತಕ್ಕಂಥ ಕೊಲೆ ಮಾಡ್ತಕ್ಕಂಥ ಸಂಘಟನೆ ಕೂಡ ನಾವು ಕಂಡಿದ್ದೀವಿ. ಆದರೆ ಕಲಬುರಗಿ ಜಿಲ್ಲೆಯಲ್ಲ ಇಡೀ ರಾಜ್ಯದಲ್ಲಿ ಮಾದಿಗರ ಮೇಲೆ ಇಲ್ಲದೊಂದು ಒಂದು ಕೊಲೆ ಮತ್ತು ಹಲ್ಲೆಗಳು ನಡೀತಕ್ಕಂಥ ಸಂದರ್ಭ ನಡೆದಿದೆ. ಆದ್ದರಿಂದ ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇ ಸರ್ಕಾರಕ್ಕೂ ಮತ್ತು ಗೃಹ ಮಂತ್ರಿಗಳಿಗೆ, ದಯವಿಟ್ಟು ಮುಂದಿನ ದಿನಗಳಲ್ಲಿ ನೀವು ಏನಾದರೂ ಸರ್ಕಾರ ನಡೆಸಬೇಕಾಗಿದೆ, ಆದರೆ ಮಾದಿಗರ ರಕ್ಷಣೆಗೆ ನಿಲ್ಲದೆ ಹೋದರೆ ಮಾದಿಗರ ತಮ್ಮ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗ್ತದೆ. ಆದ್ದರಿಂದ ಈಗ ನಿನ್ನೆ ಬಿಜಾಪುರ ನಡೆದಂಥ ಘಟನೆಗೆ ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೋ ಸತ್ಯ ಶೋಧನೆಯನ್ನು ಪರಿಶೀಲಿಸಿ ಅವರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು. ಮತ್ತು ನೊಂದ ನಮ್ಮ ಸದಾಶಿವ ಮಾದರಿಗಾಗಲಿ, ಸೈದಪ್ಪ ಮಾದರಿಗಾಗಲಿ ಮತ್ತು ಉಮೇಶ್ ಮಾದರಿಗಾಗಲಿ ಇವರೆಲ್ಲ ಕುಟುಂಬಕ್ಕೆ ಐವತ್ತೈವತ್ತು ಲಕ್ಷ ರೂಪಾಯಿ ನೀಡುವುದರೊಂದಿಗೆ ಅವರಿಗೆ ಅವರ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕು. ಒಂದು ನೀಡಿ ಆ ಏನು ಕೃತ್ಯ ಮಾಡಿದಾರ, ಹಲ್ಲೆ ಮಾಡಿದಾರ, ಅವರ ಎಲ್ಲ ಆಸ್ತಿ ಪಾಸ್ತಿಗಳನ್ನು ಸರ್ಕಾರ ಮುಟ್ಟುಗೋಲು ಹಾಕಬೇಕು, ಅವ್ರಿಗೆ ಗಡಿಪಾರು ಮಾಡಬೇಕು. ಮತ್ತು ನೀವೆಲ್ಲ ಯಾರ್ಯಾರು ಇದಕ್ಕೆ ಕುಮ್ಮಕ್ಕು ನೀಡಿದಾರೆ ಅಂತಕ್ಕಂಥದ್ದು ಕೂಡ ಪರಿಶೀಲನೆ ಮಾಡಿ ಮತ್ತು ಪ್ರಕಾಶ್ ರಾಠೋಡ್ ಅವರು ಮತ್ತು ಅವರ ಸಂಬಂಧಿಕರಾದ ಖೇಮ್ಲಿಂಗ್ ರಾಠೋಡು ಮತ್ತು ಅವನ ಗುಂಡಗಳ ಗುಂಡಪಡೆಗಳನ್ನು ಕೂಡಲೇ ಅರೆಸ್ಟ್ ಮಾಡಿ ಅವ್ರಿಗೆ ಗಡಿಪಾರು ಮಾಡಬೇಕು. ಇದನ್ನೆಲ್ಲ ಮಾಡದಿದ್ದರೆ ಇಡೀ ಕರ್ನಾಟಕ ರಾಜ್ಯದಲ್ಲೇ ಪ್ರತಿಭಟನೆ ಮಾಡಬೇಕಾಗ್ತದೆ. ಆದರೆ ಒಂದು ದಿನ ಕರ್ನಾಟಕ ರಾಜ್ಯದ ಮಾದರಿ ಬಿಜಾಪುರ ಜಿಲ್ಲೆಗೆ ಹೋಗುವಕ್ಕಿಂತ ಮುಂಚೆ ಈ ಕ್ರಮ ಕೈಗೊಳ್ಳದಿದ್ದರೆ ಆ ಗ್ರಾಮಕ್ಕೆ ತೆರಳಿ ಅಲ್ಲಿರ್ತಕ್ಕಂಥ ಏನು ಹಲ್ಲೆ ಮಾಡ್ಯಾರ ಅವ್ರ ಮೇಲೂ ಕೂಡ ನಾವು ಹಲ್ಲೆ ಮಾಡ ಮಾಡಬೇಕಾಗ್ತದಂತ ಕೂಡ ಅದಕ್ಕೆ ಯಾವುದೇ ಘಟನೆಗೆ ಅನುವಂತ ಅನುವು ಮಾಡಿಕೊಡ್ಬಾರ್ದು. ಸರ್ಕಾರ ಅವ್ರ ಮೇಲೆ ನಾವೇನೇನು ಕ್ರಮ ಕೈಗೊಳ್ಬೇಕಂತಕ್ಕಂಥ ಬೇಡಿಕೆ ಇಟ್ಟಿದ್ದೀವಿ, ಅದನ್ನೆಲ್ಲ ಕ್ರಮ ಕೈಗೊಂಡಿದೆ. ಆದರೆ ನಾವೆಲ್ಲ ಕೊಳ್ಳೋದರೆ ನಾವೆಲ್ಲ ಮಾದಿಗರು ಬೀದಿಗಿಳಿತಕ್ಕಂಥ ಕೆಲಸ ಮಾಡಬೇಕಾಗ್ತದ. ಆದರೆ ಸರ್ಕಾರಕ್ಕೆ ಇಷ್ಟೇ ಎಚ್ಚರಿಕೆ ಕೊಡ್ತಿದ್ದೀವಿ, ಮಾದಿಗರ ಮೇಲೆ ಪದೇ ಪದೇ ಹಲ್ಲೆ ಆಗ್ತಕ್ಕಂಥ ನಿಲ್ಲಿಸಬೇಕು. ಮಾದಿಗರ ಒಂದು ಶಕ್ತಿಗೆ ತಾವು ಏನು ಇದು ಮಾಡ್ಲತ್ತೀರಿ, ನಾವು ದಯವಿಟ್ಟು ಯಾವುದೇ ರಕ್ಷಣೆ ಮಾದಿಗರ ರಕ್ಷಣೆ ಇಲ್ಲದಂತಾಗಿದ್ದೀವಿ, ಅದಕ್ಕೆ ರಕ್ಷಣೆ ಕೊಡಬೇಕು. ಮೊನ್ನೆ ಬಿಜಾಪುರ ನಡೆದಂಥ ಎಲ್ಲ ಘಟನೆಗಳನ್ನು ಕುಲಕುಶವಾಗಿ ಪರಿಶೀಲಿಸಿ ಯಾರ್ಯಾರು ತಪ್ಪಿಸ್ತಾರೋ ಅವರಿಗೆ ಶಿಕ್ಷೆ ಆಗುವಂಗೆ ಕ್ರಮ ಕೈಗೊಳ್ಬೇಕಂತ ಮನವಿ ಮಾಡ್ತಾರೆ.
ಬಿಜಾಪುರ ಜಿಲ್ಲೆಯಲ್ಲಿ ಮೊನ್ನೆ ನಡೆದ ಘಟನೆ, ರಾಠೋಡ್ ಎನ್ನುವ ಒಬ್ಬ ವ್ಯಕ್ತಿ ಇಟ್ಟಂಗಿ ಬಟ್ಟಿ ಮಾಲಕನಾಗಿದ್ದಾನೆ. ಇಟ್ಟಂಗಿ ಬಟ್ಟಿ ಮಾಲಕನಾಗಿದ್ದಾನೆ. ಅವನ ಜೊತೆ ಸಂಗಡಿಗರು ಸುಮಾರು ಒಂದು ಎಂಟು ಜನ ಸಂಗಡಿಗರು ಸೇರಿ ನಮ್ಮ ಮಾದಿಗ ಕೂಲಿ ಕಾರ್ಮಿಕ ಜನಾಂಗದ ಮೇಲೆ ಮನ ಬಂದಂತೆ ಪೈಪ್ನಿಂದ ಸುಮಾರು ಒಂದು ಇಪ್ಪತ್ತೈದು ಪೈಪ್ ಮುರಿಯುವಂತೆ ಕಲ್ಲು ಕಟ್ಟಿ ಕಣ್ಣಲ್ಲಿ ಪುಡಿಕಾರ ಹಾಕಿ ಮೂರು ದಿನ ಹದಿನೈದು ನಿಮಿಷ ಒಂದು ಬಾರಿ ಅಂತೆ ನಿಂದ್ರಿ, ಹದಿನೈದು ನಿಮಿಷಕ್ಕೆ ಒಂದು ಬಾರಿ ಅಂತೆ ಮೂರು ಮೂರು ದಿನ ಸತತವಾಗಿ ಇವರಿಗೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅವ್ರ ಜೀವ ಅವರು ಸತ್ತನು ಬದುಕಿದ ಥರ ಹೊಡೆದಿದ್ದಾರೆ ಅವರಿಗೆ. ಅದಕ್ಕಾಗಿ ಇಡೀ ನಮ್ಮ ಗುಲ್ಬರ್ಗದ ಎಲ್ಲ ಮಾದಿಗ ಸಂಘಟನೆಗಳು ಈ ಘಟನೆಗೆ ನಾವು ವಿರೋಧ ಮಾಡ್ತಾ ಇದ್ದೇವೆ. ಇಷ್ಟಾದರೂ ಕೂಡ ಬಿಜಾಪುರ ಜಿಲ್ಲೆಯ ಎಸ್ ಪಿ ಅವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಇಲ್ಲಿಯವರೆಗೆ ಬರೀ ಇಬ್ಬರಿಗೆ ಮಾತ್ರ ಬಂಧನ ಮಾಡಲಾಗಿದೆ ಬಿಜಾಪುರ ಜಿಲ್ಲೆಯಲ್ಲಿ. ಇನ್ನೂ ಸುಮಾರು ಜನರಿಗೆ ಬಂಧನ ಮಾಡಬೇಕಾಗಿದೆ. ಎಸ್ ಪಿ ಬಿಜಾಪುರ ಎಸ್ ಪಿ ವಿಶೇಷವಾಗಿ ಮನವಿ ಮಾಡ್ತಾ ಇದ್ದೀನಿ ಈ ವೇದಿಕೆ ಮೂಲಕ, ಆದಷ್ಟು ಬೇಗ ಹೊಡೆದವರಿಗೆಲ್ಲ ಬಂಧನ ಮಾಡಿ ಅವರಿಗೆ ಅರೆಸ್ಟ್ ಮಾಡಿ ಆದಷ್ಟು ಬೇಗ ಅವರ ಶಿಕ್ಷೆಗೆ ಗುರಿಪಡಿಸ್ಬೇಕಂತೇಳಿ ನಾನು ಈ ವೇದಿಕೆ ಮೂಲಕ ಇನ್ನೊಮ್ಮೆ ನಾನು ಮನವಿ ಮಾಡ್ತಾ ಇದ್ದೀನಿ. ಅಂದ್ರೆ ಮಾದಿಗರ ಮೇಲೆ ಪುನಃ ಪುನಃ ನಾವು ಸಾಕಷ್ಟು ಕಡೆಗೆ ನಮ್ಮ ರಾಜ್ಯದಲ್ಲಿ ಹಲ್ಲೆ ನಡೆಯೋದು ನಾವು ನೋಡ್ತಾ ಇದ್ದೀವಿ. ಇದು ತುಂಬ ನಮಗೆ ಹೇಯ ಅನಿಸ್ತದೆ. ಯಾಕಂದ್ರೆ ಸರ್ಕಾರ ಅದನ್ನೋ ಇಲ್ಲೋ ಅನಿಸ್ತದೆ ನಮಗೆ ಇದನ್ನೆಲ್ಲ ನೋಡಿದ್ರೆ. ಅದಕ್ಕಾಗಿ ಅಲ್ಲೇನು ಇವತ್ತು ಅತ್ಯಾಚಾರ, ಅನ್ಯಾಯ, ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ. ಅವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಕೋಟಿ ರೂಪಾಯಿ ಸರ್ಕಾರ ತ್ವರಿತವಾಗಿ ಘೋಷಣೆ ಮಾಡಬೇಕು. ಯಾರು ಆರೋಪಿಗಳದಾರ ಅವರೆಲ್ಲ ಆಸ್ತಿಗಳನ್ನು ಮುಟ್ಟುಗೋಲು ಮಾಡಿ ಹರಾಜು ಮಾಡಬೇಕು. ಹರಾಜು ಮಾಡಿ ಅವರೆಲ್ಲ ಆಸ್ತಿ ಈ ಅಂತ ಹೇಳಿ ಈ ನಮ್ಮ ಮಾದಿಗ ಸಂಘಟನೆಗಳ ಒಕ್ಕೂಟ ಸಂಘದಿಂದ ನಾನು ವಿಶೇಷವಾಗಿ ಮಾಡ್ತೇನೆ. ಜೈ ಹಿಂದ್, ಜೈ ಮಾದಿಗ.
ಸಂಕ್ರಮಣ ಹಬ್ಬದ ಪರವಾಗಿ ಹಬ್ಬದ ಪ್ರಯುಕ್ತವಾಗಿ ಇಟ್ಟಂಗಿ ಭಟ್ಟಿಯಲ್ಲಿ ಕೂಲಿ ಕಾರ್ಮಿಕರು ನಮ್ಮ ಮಾದಿಗ ಸಮಾಜದಾದಂಥ ಅವರು ಹೋದ ನಂತರ ಮತ್ತೆ ಅಲ್ಲಿ ಕೆಲಸ ಹಾಜರಾದಾಗ ಆ ಬಟ್ಟಂಗಿ ಇಟ್ಟಂಗಿ ಭಟ್ಟಿಯ ಮಾಲೀಕರಾದಂಥ ಲಂಬಾಣಿ ಸಮಾಜದವರು ಅವರು ಕಾರ್ಮಿಕರನ್ನು ಕೂಡ ಹಾಕಿ ಅವ್ರಿಗೆ ಮಾಡಂತ ಹಲ್ಲೆ ಮಾಡಿ ಚಿತ್ರಹಿಂಸೆ ಕೊಟ್ಟು ಅವರನ್ನು ಜೀವ ಅವರಿಗೆ ಹೊಡೆದು ಅವರನ್ನು ಯಾವುದೇ ರೀತಿಯಾದ ಅವರಿಗೆ ಸೌಲಭ್ಯ ಕೊಡದೆ ಅವರಿಗೆ ಹಿಂಸೆ ಕೊಡಿಸಿ ಮಾಡ್ತಾರೆ. ಅದಕ್ಕೆ ಸರ್ಕಾರ ಹೊಣೆಗಾರರಾಗಿರುತ್ತದೆ. ಅದಕ್ಕೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯು ಬೇಜವಾಬ್ದಾರಿತನ ಮತ್ತು ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಇದಕ್ಕೆ ಕೂಡಲೇ ಕ್ರಮ ತಗೊಂಡು ಆ ಇಟ್ಟಂಗಿ ಭಟ್ಟ ಮಾಲೀಕರು ಮತ್ತು ಅದಕ್ಕೆ ಬೆಂಬಲ ಆಗಿದ್ದಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಪ್ರಕಾಶ್ ರಾಠ್ ಅವರನ್ನು ಕೂಡ ಅವರಿಗೆ ಕಾನೂನು ಬಂಧಿಸಿ ನಮ್ಮ ಮಾದಿಗ ಸಮಾಜ ಕೂಲಿ ಕಾರ್ಮಿಕರಿಗೆ ಸುಮಾರು ಐವತ್ತು ಲಕ್ಷವನ್ನು ಪರಿಹಾರ ನೀಡಿ ಅವರ ಕುಟುಂಬದವರದವರಿಗೆ ಒಂದು ಸರ್ಕಾರಿ ನೌಕರಿ ನೀಡಬೇಕು. ಮುಂದೆ ಇಂಥ ಘಟನೆಯನ್ನು ಜರುಗದಂತೆ ಜಿಲ್ಲಾಡಳಿತ ಕ್ರಮ ವಹಿಸಬೇಕಂತ ಹೇಳಿ ಮಾದಿಗ ಹೋರಾಟ ಸಮಿತಿಯಿಂದ ನಾವು ಕೂಡವಾಗಿ ಅವರು ಖಂಡಿಸುತ್ತಾ ಮತ್ತು ಬರುವ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಹಮ್ಮಿಕೊಂಡು ನಮ್ಮ ಮಾದಿಗ ಸಮಾಜದಲ್ಲಿ ಅನ್ಯಾಯ ಆಗದಂತೆ ನಾವು ತಡೆಗಟ್ಟಲು ಹೋರಾಟ ಮಾಡ್ತೇವೆ ಅಂತ ಹೇಳಿ ಹೇಳಿ ಈ ಮೂಲಕ ನಾನು ಹೇಳಿ ಬಯಸ್ತೇನೆ. ರುಕ್ಕಪಟ್ಟಿ ಕಾಮೆ.